Hi friends, welcome back to my channel. Bigg Boss twelve ಇಂದ ಒಂದು ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಈ ಪ್ರೋಮೋ ಆ್ಯಕ್ಚುಲಿ ಗಿಲ್ಲಿ ಯಾಕೆ ಕಾವ್ಯಂಗೆ ಇಷ್ಟೊಂದು ಬಕೆಟ್ ಹಿಡಿತಾ ಇದೆ ನಿನ್ನೆಯಿಂದ ಅಂತೇಳಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ನಾಮಿನೇಷನ್ ವಿಚಾರದಲ್ಲೂ ಕೂಡ ಇದೇ ರೀತಿ ಆಯಿತು. ಈ ವಿಚಾರದಲ್ಲೂ ಕೂಡ ಟಾಸ್ಕ್ ಅಂತ ಕೊಟ್ಟಿದ್ದಾರೆ. ಟಾಸ್ಕ್ ವಿಚಾರದಲ್ಲೂ ಕೂಡ ನಮ್ಮ ಗಿಲ್ಲಿ ಕಾವ್ಯಂಗೆ ಬಕೆಟ್ ಹಿಡಿತಾ ಇದ್ದಾನೆ. ಸೊ ಗಿಲ್ಲಿಗೆಲ್ಲೋ ಒಂದು ಕಡೆ ಈ ರೀತಿ ಮಾಡೋದ್ರಿಂದ ಇನ್ನೇನು ಫಿನಾಲೆ ಹತ್ರದಲ್ಲಿದ್ದಾನೆ. ಸೊ ಗಿಲ್ಲಿ ಈ ರೀತಿ ಮಾಡಿದ್ರೆ ಖಂಡಿತ ನೆಗೆಟಿವ್ ಆಗುತ್ತೆ ಗಿಲ್ಲಿಗೆ. ಗಿಲ್ಲಿ, ನೀನು ಗೆಲ್ಲಕ್ಕೆ ಬಂದಿರೋದು, ನೀನು ಗೆಲ್ಲಕ್ಕೆ ಬಂದಿದ್ಯಾ, ನೀನು ಕಾವ್ಯನ ಗೆಲ್ಲಕ್ಕೆ ಬಂದು ಗೆಲ್ಸಕ್ಕೆ ಬಂದಿಲ್ಲ ಅನ್ನೋದನ್ನು ದಯವಿಟ್ಟು ನೆನ್ಪಿಟ್ಕೊ ಅಂತ ನನ್ನ ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಆಡ್ಕೊಂಬಂದಿದ್ಯಾ ಇಲ್ಲಿವರೆಗೂ ಕೂಡ. ಇನ್ನೇನು ಎರಡು ಮೂರು ಹಂತ ಇದೆ, ಅಂದರೆ ಎರಡು ಮೂರು ವೀಕ್ ಇದೆ. ಸೊ ಈ ವೀಕಲ್ಲಿ ಯಾಕೆ ನೀನು ಕಾವ್ಯಂಗೆ ಬಕೆಟ್ ಇಟ್ಕೊಂಡು ಜನಗಳ ಜನಗಳ ಎದುರುಗಡೆ ನೆಗೆಟಿವ್ ಆಗೋಕ್ಕೆ ಹೋಗ್ಬೇಡ. ಮತ್ತು biggboss ಮನೇಲೂ ಕೂಡ ಮಾಡ್ತಾ ಇರೋದು ಗೊತ್ತಾಗ್ತಾ ಇದೆ, ಕಾವ್ಯಂಗೆ ಫೇವರಿಸಮ್ ಮಾಡ್ತಾ ಇರೋದು ಕಣ್ಣಾರೆ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. biggboss ನೋಡೋಂಥ ಎಲ್ಲರಿಗೂ, ನಿನ್ನ ಫ್ಯಾನ್ಸ್ಗಳಿಗೂ ಗೊತ್ತಾಗ್ತಾ ಇದೆ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಅಂತ ಅಂತ ಅನ್ಕೋಗಿಲ್ಲಿ, ದಯವಿಟ್ಟು ಫೇವರಿಸಮ್ ಮಾಡೋಕೆ ಹೋಗ್ಬೇಡ, ಕಾವ್ಯನ ಪರ ನಿಲ್ಲೋಕೆ ಹೋಗ್ಬೇಡ. ನೀನು ಒಂಟಿಯಾಗಿ ಹೋಗಿದ್ಯಾ, ಒಂಟಿಯಾಗಿ ಗೆಲ್ಲುವಂಥ ಪ್ರಯತ್ನನ ಮಾಡು. ಕಾವ್ಯ ನೀನು ಜಂಟಿಯಾಗಿ ಹೋಗಿರ್ಬೋದು, ಬಟ್ ನೀನು ಗೆಲ್ಲಬೇಕು ಅಂತ ಹೋಗಿದ್ಯಾ ಅಂತಂದರೆ ಗೆಲ್ಲೋ ಪ್ರಯತ್ನ ಮಾಡು. ನಿನಗೆ ಇಷ್ಟು ಜನ ಫಾ ಫ್ಯಾನ್ಗಳಿದ್ದಾರೆ, ಫ್ಯಾನ್ ಬೇಸ್ ಇದೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಗೆಲ್ಲಕ್ಕೆ, ನೀನು ಗೆಲ್ಲಕ್ಕೆ ಆಟ ಆಡು, ಕಾವ್ಯನ ಗೆಲ್ಲಕ್ಕೆ ಗೆಲ್ಸ್ ಗೆಲ್ಸೋಕ್ಕೆ ಪ್ರಯತ್ನನ ಪಡಬೇಡ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಪ್ರೋಮೋ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಒಂದು biggboss ಟಾಸ್ಕ್ ಕೊಟ್ಟಿದ್ದಾರೆ. ಈ ವಾರದ ಟಾಸ್ಕು ನಾಮಿನೇಷನ್ ಅಂತೂ ಮುಗೀತು. ನಾಮಿನೇಷನ್ ಮುಗಿದ್ಮೇಲೆ biggboss ಇವತ್ತು ಟಾಸ್ಕ್. ಸೊ ಟಾಸ್ಕ್ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಒಂದು ತಲೆ ಮೇಲ್ಗಡೆ ಒಂದು ಏನಂತಾರೆ, ನೀರು ಹಿಡಿದಿಟ್ಕೊಳ್ಳೋಕೆ ಒಂದು ಸ್ಪಂಜ್ ಥರ ಇರುತ್ತಲ್ವ, ಸೊ ಸ್ಪಂಜಿಗೆ ನೀರು ಬೀಳ ಬೀಳುತ್ತೆ. ಸೊ ಆ ಸ್ಪಂಜಲ್ಲಿ ನೀರು ಹಿಡ್ಕೊಂಡಿರುತ್ತಲ್ವ, ಅದನ್ನು ತಂದು ನಾವು ಏನವರು ಒಂದು ಬಕೆಟ್ ಥರದಿಟ್ಟಿರ್ತಾರೆ. ಸೊ ಅದಕ್ಕೆ ನೀರನ್ನ ತುಂಬಿಸ್ಬೇಕು. ತಲೆ ಒಳಗೆ ತಲೆ ಮೇಲ್ಗಡೆ ಸ್ಪಂಜ್ ಏನಿಟ್ಟಿರ್ತಾರೆ, ಆ ಸ್ಪಂಜ್ ಮೇಲೆ ನೀರು ಬಿದ್ದಿರುತ್ತೆ. ಸೊ ಆ ನೀರನ್ನ ಇಟ್ಕೊಂಡು ಹೋಗಿ ನಾವು ಬಕೆಟ್ ಒಳಗಡೆ ತುಂಬಿಸ್ಬೇಕು. ಸೊ ಫೈನಲಿ ಲಾಸ್ಟಲ್ಲಿ ಯಾರು ನೀರು ಜಾಸ್ತಿ ಇರುತ್ತೆ, ಸೊ ಅವರು ಮುಂದಿನ ಸುತ್ತಿಗೆ ಸೆಲೆಕ್ಷನ್ ಆಗ್ತಾರೆ ಅನ್ನೋದು ಇವತ್ತಿನ ಒಂದು ಟಾಸ್ಕು. ಟಾಸ್ಕು ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ, ಅಂದರೆ ಹೊಸ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾವ ಸೀಸನಲ್ಲೂ ಕೂಡ ಈ ಟಾಸ್ಕನ್ನು ನೋಡಿರಲಿಲ್ಲ ನಾನು, ಇದೇ ಫಸ್ಟು ನೋಡಿದ್ದು. ಸೊ ತುಂಬಾ ಚೆನ್ನಾಗಿದೆ ಟಾಸ್ಕೇನು, ತುಂಬಾ ಚೆನ್ನಾಗಿದೆ. ಇಲ್ಲಿ ಅಶ್ವಿನಿ ಮ್ಯಾಮ್ ಹಾಗೆ ಗಿಲ್ಲಿ ಇಬ್ಬರು ಕೂಡ ಏನೋ ಏನಂತಾರೆ ಮತ್ತೆ ಇದನ್ನು ನೋಡ್ಕೊತಾರೆ, ಟಾಸ್ಕ್ ಮೇಲ್ವಿಚಾರಕರಾಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಟಾಸ್ಕ್ನ ನೋಡ್ಕೊತಾ ಇರೋದ್ರಿಂದ ಸೊ ಇಬ್ರಿಗೂ ಒಂದು ಅಧಿಕಾರ ಇರುತ್ತೆ. ಸೊ ಮೇಯ್ನ್ ಅಂತಂದರೆ ನಮ್ಮ ಕ್ಯಾಪ್ಟನ್ ಗಿಲ್ಲಿ ಆಗಿರೋದ್ರಿಂದ ಕ್ಯಾಪ್ಟನ್ ಪ್ರಕಾರ ಏನು ಡಿಸಿಷನ್ ಇರುತ್ತೆ ಅದು ಫೈನಲ್ ಆಗುತ್ತೆ ಅನ್ನೋದು ಗಿಲ್ಲಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಸೊ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಕಾವ್ಯ ಮತ್ತು ಸ್ಪಂದನ ಇಬ್ಬರೂ ಕೂಡ ನೀರನ್ನ ತುಂಬಿಸಿದ್ದಾರೆ. ಸೊ ಇಲ್ಲಿ ನೀರು ತುಂಬಿಸಿದಾಗ ಸ್ಪಂದನ ಬಕೆಟಲ್ಲಿ ಗೊತ್ತಾಗ್ತಾ ಇದೆ, ಸ್ಪಂದನ ಬಕೆಟಲ್ಲಿ ಸ್ವಲ್ಪ ಜಾಸ್ತಿ ಇದೆ ಮತ್ತು ಕಾವ್ಯ ಬಕೆಟ್ಸಲ್ಲಿ ಸ್ವಲ್ಪ ಕಡಿಮೆ ಇದೆ. ಕಾವ್ಯ ಸ್ಪಂದನಗಿಂತ ಕಾವ್ಯದ ಬಕೆಟಲ್ಲಿ ನೀರು ಸ್ವಲ್ಪ ಕಡಿಮೆ ಇದೆ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ದೂರದಿಂದ ನೋಡಿದ್ರು ಗೊತ್ತಾಗ್ತಾ ಇದೆ. ಬಟ್ ಗಿಲ್ಲಿ ಇಲ್ಲಿ ಕಾವ್ಯನ ಗೆಲ್ಲಿಸ್ಬೇಕು. ಸೊ ಆ ಪ್ರಯತ್ನಕ್ಕೋಸ್ಕರ ಮಲ್ಕೊಂಡು ಒಂದ್ಸಲ ನೋಡ್ತಾರೆ, ಎದ್ಬಿಟ್ಟು ಒಂದ್ಸಲ ನೋಡ್ತಾರೆ. ಇಲ್ಲಿ ಅವ್ರ ಪ್ರಕಾರ ಡಿಸಿಷನ್ನೇ ತಗೊಳಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ. ನಮ್ಮ ರಾಶಿಕಾ ಹೇಳ್ತಾರೆ, ನಮ್ಮ ಮಾಳು ಮಕ್ಳು ಬಂದಿದ್ರಲ್ವಾ, ಆ ಮಕ್ಕಳಲ್ಲಿ ಯಾರನ್ನೊಬ್ರು ನಿಲ್ಸಿದ್ರು ಕೂಡ ಹೇಳೋರು ಯಾರ್ದು ಬಕೆಟಲ್ಲಿ ಜಾಸ್ತಿ ಇದೆ ನೀರು ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾರೆ. ಮತ್ತೆ ಒಂದು ಸಾಂಗ್ ಕೂಡ ಹಾಕ್ತಾ ಹಾಕ್ತಾರೆ ಅಲ್ಲಿ, ನಮ್ಮೂರ ನ್ಯಾಯ ದೇವರು ಚಿಕ್ಕ ಯಜಮಾನರು ಅಂತ ಒಂದು ಸಾಂಗ್ ಇದೆಯಲ್ವಾ, ಸೊ ಆ ಸಾಂಗ್ ಕೂಡ ಬರುತ್ತೆ. ಆ ರೀತಿ ರೆಡಿಯಾಗಿರ್ತಾರೆ ಮಹಾರಾಜರ ರೀತಿ ಇಬ್ರು ಕೂಡ. ನಮ್ಮ ಅಶ್ವಿನಿ ಮ್ಯಾಮ್ ಕೂಡ ಮಹಾರಾಣಿ ರೀತಿ ರೆಡಿಯಾಗಿದ್ದಾರೆ. ಮೋಸ್ಟ್ಲಿ ಏನು ಟಾಸ್ಕ್ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಎಪಿಸೋಡ್ನ. ಬಟ್ ಟಾಸ್ಕ್ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಹುಡುಗಿರಲ್ಲಿ ಇಬ್ರು ಇದು ಫೈನಲ್ ಇದು ಬಂದಿದ್ದಾರೆ. ಯಾರು ಈ ಬಕೆಟ್ ನೀರಲ್ಲಿ ಜಾಸ್ತಿ ಇರುತ್ತೋ ಸೊ ಅವ್ರು ಮುಂದಿನ ಸುತ್ತಿಗೆ ಆಯ್ಕೆ ಆಗಿ ಆಯ್ಕೆ ಆಗ್ತಾರೆ ಅನ್ನೋದು ಹೇಳಬೇಕು. ಸೊ ಇಲ್ಲಿ ನಮ್ಮ ಗಿಲ್ಲಿ ಬಂದ್ಬಿಟ್ಟು ಕಾವಿನ ಹೆಸರು ತಗೋತಾ ಇದ್ದಾರೆ, ಕಾವಿನ ಜಾಸ್ತಿ ಇದೆ ಅಂತ ಹೇಳ್ತಾರೆ. ನಮ್ಮ ಅಶ್ವಿನಿ ಅವರು ಇಲ್ಲಿಂದಾನೇ ಕಾಣಿಸ್ತಾ ಇದೆ, ಸ್ಪಂದನ ಬಕೆಟ್ ಎಲ್ಲ ನೀರು ಜಾಸ್ತಿ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿನ್ನೆಯಿಂದ ನಮ್ ಗಿಲ್ಲಿಗೆ ಏನಾಗ್ತಿದೆಯಪ್ಪ ಗೊತ್ತಿಲ್ಲ, ಕಾವಿನ ಕಡೆಗೆ ಜಾಸ್ತಿ ವಾಲ್ ವಾಲ್ತಾ ಇದ್ದಾರೆ. ಇಲ್ಲಿ ಕಾವ್ಯ ಫ್ಯಾಮಿಲಿ ಬಂದ್ಬಿಟ್ಟು ನಮ್ಮ ಗಿಲ್ಲಿಗೆ ಬಕೆಟ್ ಹಿಡಿದ್ರೆ ನಮ್ಮ ಗಿಲ್ಲಿ ಹೋಗಿ ನಮ್ಮ ಕಾವ್ಯಂಗೆ ಬಕೆಟ್ ಹಿಡಿತಾ ಇರೋ ತರ ಕಾಣಿಸ್ತಾ ಇದೆ. ಸೊ ಗಿಲ್ಲಿ ಈ ರೀತಿ ಮಾಡೋದು ನಿನಗೆ ಒಳ್ಳೇದಲ್ಲ ಅಂತ ನಾನು ಹೇಳ್ಕೊತೀನಿ. ಯಾಕೆಂದರೆ ನೀನು ಗೆಲ್ ಗೆಲ್ ಗೆಲ್ಲೋದಕ್ಕೋಸ್ಕರ ಸಾಕಷ್ಟು ಜನ ಇಷ್ಟಪಡ್ತಾ ಇದ್ದಾರೆ, ಸಾಕಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ. ಸೊ ಆ ಫ್ಯಾನ್ಸ್ಗಳಿಗೆಲ್ಲ ನಿರಾಸೆ ಉಂಟು ಮಾಡೋದು ಬೇಡ. ನಿನ್ನ ಆಟನ ನೀನು ಆಡು, ಬೇರೆಯವ್ರನ್ನ ಗೆಲ್ಸೋಕೆ ಹೋಗ್ಬೇಡ ಅಂತ ನನ್ನ ರಿಕ್ವೆಸ್ಟು ಗಿಲ್ಲಿ ಕೇಳ್ತಾ ಇರೋಂಥದ್ದು. ಇನ್ನು ಮತ್ತು ನಮ್ಮ ಧನು ಅವ್ರು ಹೇಳ್ತಾರೆ, ಈ ರೀತಿ ಮಾಡಿದ್ರೆ ಕಾವ್ಯನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಇದು ಫೇವರಿಸಮ್ ಥರನೇ ಆಗುತ್ತೆ. ನಿನ್ನೆಯಿಂದನೂ ಕೂಡ ಫೇವರಿಸಮ್ ಮಾಡ್ತಾ ಇದ್ದಾರೆ. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತಾ ಇದ್ರು ಕೂಡ ಗಿಲ್ಲಿ ಸ್ಪಂದನ ಹೆಸರು ತಗೊಂಡೇನೆ ಕಾವ್ಯನ ಹೆಸರು ತಗೋತಾ ಇರೋದ್ರಿಂದ ಸೊ ಇಲ್ಲಿ ಆಬ್ವಿಯಸ್ಲಿ ಫೇವರಿಸಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಧನು ಹೇಳ್ತಾ ಇದ್ದಾರೆ. ಸೊ ಫೇವರಿಸಮ್ ಫೇವರಿಸಮ್ ಜಾಸ್ತಿ ಆಗ್ತಾ ಇದೆ. ಗಿಲ್ಲಿ ಈ ರೀತಿ ಮಾಡೋದು ಬೇಡ ಅಂತ ಅನ್ಕೋತೀನಿ. ಸೊ ಎಪಿಸೋಡ್ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಏನು ಆಗುತ್ತೆ ಅಂತ ಹೇಳ್ಬಿಟ್ಟು. ಪ್ರೋಮೋ ಮಾತ್ರ ಈ ಈ ರೀತಿ ಇತ್ತು. ಗಿಲ್ಲಿ ಫೇವರಿಸಮ್ ಮಾಡ್ತಾ ಇದ್ದಾರೆ, ಕಾವ್ಯಂಗೆ ಬಕೆಟ್ ಹಿಡಿತಾ ಇರೋದು ಅನ್ನೋ ರೀತಿನೇ ಕಾಣಿಸ್ತಾ ಇದೆ. ಸೊ ನಿನ್ನೆನೂ ಕೂಡ ಆಲ್ಮೋಸ್ಟ್ ಕಾವ್ಯಂಗೆ ಬಕೆಟ್ ಹಿಡಿದ್ರು ಗಿಲ್ಲಿ ಪೂರ್ತಿ ಎಪಿಸೋಡಲ್ಲಿ ನಾಮಿನೇಷನ್ ವಿಚಾರದಲ್ಲಿ. ಸೊ ಇದರಲ್ಲೂ ಕೂಡ ಇದೇ ರೀತಿ ಆದರೆ ನೆಕ್ಸ್ಟ್ ತುಂಬ ಕಷ್ಟ ಆಗುತ್ತೆ ಗಿಲ್ಲಿಗೆ ಅಂತ ಹೇಳ್ತೀನಿ. ಸೊ ನಿಮಗೆ ಅನಿಸುತ್ತೆ? ಮತ್ತೆ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಈ ವಿಡಿಯೋದ ಪ್ರೋಮೋ ರಿವ್ಯೂ ಬಗ್ಗೆ ನನಗೇನು ಅನಿಸ್ತು ನಾನು ತಿಳಿಸಿದ್ದೀನಿ. ಸೊ ನಿಮಗೇನು ಅನಿಸ್ತದೆ ಈ ಪ್ರೋಮೋ ನೋಡಿದಾಗ, ಈ ಪ್ರೋಮೋ ಬಗ್ಗೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲವ್ ಗೈಸ್, ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.